ತಿನ್ಬೇಡ್ರಿ, ಯಾರು ಕ್ಯಾನ್ಸಲ್ ಬರ್ತದ.
ಬೆಂಗಳೂರಾಗ ಜೀವನ ನೋಡ್ರಿ ನಮ್ಮ ಹೆಂಗದ. ಅಕ್ಕರ್ ಮೊದಲಿರ್ತಾರೆ ಇಂಥದಕ್ಕೆ, ಮಾಡದಂಗೆ ಉಣದಂಗೆ. ಇದಲ್ಲ ಅವ್ರನ್ನ ತೋರಿಸ್ಬೇಕಂತ ಮಾಡಿದ್ನಿ, ಎಲ್ಲಿ ಬಂತು ಅಲ್ಲೇ ಕೊಯ್ದಾರ ಗಾಯ್ಸ್. ಇಲ್ಲಿ ಇಲ್ಲಿ ಎಲ್ಲ ಕೊಯ್ದಾರ ಇಲ್ಲಿ. ಆಮೇಲೆ ಈ ಜಾಗದಾಗ ಒಂದು ಪೈಪ್ ಇಟ್ಟಾರ. ಹಾಯ್ ಹಲೋ ನಮಸ್ಕಾರ, welcome back another vlog. ಇವತ್ತು ದೇವನಹಳ್ಳಿಗೆ ನಾವು ಮೊದಲು ಮಾಡಿವಲ್ಲ ಕೆಲಸ, ಅಲ್ಲಿಗೆ ಹೊಂಟಿವಿ. ಯಾಕಪ್ಪ ಅಂದ್ರೆ ಅಲ್ಲಿ ನಮ್ಮ ಮಾಮವ್ರಿಗೆ ಸ್ವಲ್ಪ ಆರಾಮಿಲ್ಲ, ಆಕಾಶ್ ಹಾಸ್ಪಿಟಲ್ದಾಗ ಹಾಕ್ಯಾರಂತವ್ರನ್ನ. ಹೋಗಿ ಒಂದೆರಡು ಮಾತಾಡ್ಸ್ಕೊಂಬಂದ್ರೆ ಆಯ್ತಂತ ಹೊಂಟಿವಿ. ನಾನು, ನನ್ನ ಹೆಂಡತಿ, ನಮ್ಮ ಅಕ್ಕ, ನಾಲ್ಕು ಜನ ಹೊಂಟಿವಿ. ಬಿಂದಮ್ಮನ ಅದಾಳ ನೋಡ್ರಿ ಇಲ್ಲಿ. ಹೋಗಿ ಏನಾಗತ್ತಾ ಏನಿಲ್ಲ, ಅಲ್ಲಿ ಹೆಂಗಾಗ್ಯದ ಹೆಂಗಿಲ್ಲ ಅಂತ ತೋರಿಸ್ತೀನಂತ. ಅಲ್ಲಿ ತನಕ ವೀಡಿಯೋ ಎಲ್ಲರೂ ಸ್ಕಿಪ್ ಮಾಡ್ಲಾರ್ದಂಗೆ ನೋಡ್ತಿರ ಅಂತ ಹೇಳ್ತಾ ವೀಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ ಗೈಸ್. ನಮ್ಮ ಬಿಲ್ಡಿಂಗಿಂದ ಸ್ವಲ್ಪ ದೂರ ನಡ್ಕಂತ ಬಂದೀವಿ. ಇಲ್ಲಿ ನೋಡಿದ್ರೆ ನನ್ನ ಮಗಳು ಕೊಳ್ಳಕ್ಕೆ ಸರ ಇಲ್ಲ, ಕೈಯಾಗ ಬಳಿಲ್ಲ, ಪೂರ್ನ ಹಂಗೆ ಕರ್ಕೊಂಡು ಹೋಗಮ್ಮೇನಂತಂದು ಸ್ಟೋರ್ ಅಂಗಡಿ ಬಂದು ನಿಂದಿರ್ತಾಳ ನೋಡ್ರಿ ಗೈಸ್. ಸ್ಟೋರ್ ಅಂಗಡಿ ಬಂದ್ರೆ ಸಾಕು, ಕಾಲು ಎರಡು ಎತ್ತಿ ಬಿಡ್ತದೆ ಜನ. ಒಳಗೆ ತಗೊಲಕತ್ತಾಳ ನೋಡ್ರಿ ಅಲ್ಲಿ. ಇಲ್ಲಿ ಸ್ಟೋರ್ ರೂಮ್ಲಿಂದ ಬಂದೀವಿ. ಇಲ್ಲಿ ನೋಡಿದ್ರೆ ಒಂದು ಬಸ್ ಬರೋವಲ್ವು. ಇವರಿಬ್ಬರು ಹಂಗೆ ನಿಂತ್ಕೊಂಬಿಟ್ರೆ ಟೈಮ್ ಸ್ಪೆಂಡ್ ಮಾಡ್ಲಕತ್ತಾರ. ಇನ್ನು ನಾವು ದೇವನಹಳ್ಳಿಗೆ ಹೋಗಿ ಅಲ್ಲಿಂದ ಮತ್ತೆ ತಿರ್ಗಾ ಬರ್ಬೇಕು. ಸಿಕ್ಕಾಪಟ್ಟೆ ದೂರ ಅದ, ಏನು ಮಾಡ್ಬೇಕೇನು ತಿಳಿನೇವಲ್ತ. ಅಲ್ಲಿ ಒಂದು ತಾಸು ಬಸ್ಸಿಗೆ ವೇಟ್ ಮಾಡಿ ಅಂತಿಂತ ಬಸ್ ಬಂತು. ಅಲ್ಲಿಂದ ಸೀದಾ ಮೆಜೆಸ್ಟಿಕ್ ಬಂದು, ಮೆಜೆಸ್ಟಿಕ್ಲಿಂದ ಇನ್ನೊಂದು ಬಸ್ ದೇವನಹಳ್ಳಿ ಬಸ್ಸಿಗೆ ಏರಿದ್ವಿ. ಪೂರ ಹೆವಿ ಸುಸ್ತಾಯ್ತು ಗಾಯ್ಸ್. ಹಂಗೆ ಮಲ್ಕೊಂಬಿಟ್ವಿ ಗಾಡ್ಯಾಗ, ಮಾರಿ ಒಂಥರ ಎಳ್ಕೊಂಡಂಗೆ ಹೋಗ್ಯದ. ಇಳಿದು ಬಿಟ್ಟು ಹಾಸ್ಪಿಟ್ಲ್ ದಾರಿ ಒಂದು 2.5 ಕಿಲೋಮೀಟ್ರ್ ಅದ. ಇಲ್ಲೇಸಿಂದ ನಡ್ಕಂತ ಹೊಂಟಿವಿ. ಉಂಡು ಕೂಡ ಅರಗಬೇಕಲ್ಲ ಸ್ವಲ್ಪ, ಹಿಂದೆ ಕಾಣ್ಲಕತ್ತಾರ ಹಂಗೆಲ್ಲ, ಅಲ್ಲಿ ಬರ್ಲಕತ್ತಾರ ನೋಡ್ರಿ ಈಗ. ಅದಕ್ಕೆ ಹೊಂಟಿವಿ. ಅಲ್ಲಿ ಹೋಗಿ ಅವ್ರಿಗೆ ಹೆವಿ ದೊಡ್ಡದು ಆಪರೇಷನ್ ಆಗೈತಿ ಈ ಕಡೆ ಸೈಡ್, ಈ ಕಡೆ ದ್ವಾಡಿಗೆ. ಡಿಸ್ಚಾರ್ಜ್ ಮಾಡ್ತೀನಂತ ಹೇಳ್ಯಾರಂತ ಅವ್ರಿಗೆ. ಮತ್ತು ನಾವು ಸಿಗುತ್ತವೋ ಸಿಗೋದಿಲ್ಲ ನೋಡ್ಲಕ್ಕ ಅವ್ರಿಗೆ ಅಂತ JP ನಗರ್ಲಿಂದ ಬಂದೀವಿ. ಇವತ್ತೊಂದೇ ಇರ್ತಾರಂತೆ, ನಾಳೆಯಿಂದ ಡಿಸ್ಚಾರ್ಜ್ ಮಾಡ್ತೀನಿ ಅಂತ ಹೇಳ್ಯಾರ. ಅದಕ್ಕೆ ಹೋಗಿ ನೋಡ್ಕೊಂಬರೋಣ ಅಂತ ಬಂದೀವಿ. ಅಲ್ಲಿ ಹೋದ್ಮೇಲೆ ಆದಷ್ಟು ಅವ್ರನ್ನ ತೋರ್ಸ್ಲಕ್ಕ ಟ್ರೈ ಮಾಡ್ತೀನಂತ. ಹೆವಿ ಆಗ್ಯದ ಗಾಯ್ಸ್, ಗಾಯ ಅಂತಾರೆ ಸಿಕ್ಕಾಪಟ್ಟೆ ದೊಡ್ಡದು ಮಾಡ್ಯಾರ. ಅದು ಏನೋ ಹೇಳಕತ್ತಾಳ ನೋಡ್ರಿ ಇಲ್ಲಿ.
ವಿಮಲ್ ತಿನ್ಬೇಡ್ರಿ, ಯಾರು ಕ್ಯಾನ್ಸಲ್ ಬರ್ತದ.
ವಿಮಲ್ ಯಾರು ತಿನ್ಬಾಡ್ರಿ, ಕ್ಯಾನ್ಸರ್ ಬರ್ತದಂತ ಹೇಳಕತ್ತಾಳ. ನಮ್ಗೆ ಅದು ಇರ್ಲಿಕ್ಕೆ ನಡೆದಿಲ್ಲ ಗಾಯ್ಸ್. ಒಂದು ಟೈಮ್ ಊಟ ಇರ್ಲಿಕ್ಕೆ ನಡಿತೈತಿ, ಅಂಡ್ರ ಇರ್ಲಿಕ್ಕೆ ನಡಿತೈತಿ. ಒಂದು ವಿಮಲ್, ಒಂದು ಫೋನ್ ಇವು ಇರ್ಲಿಕ್ಕೆ ನಡೆದಿಲ್ಲ. ಇವೇನಪ್ಪ ಹೊಲ್ಸು ವಿಮಲ್ ತಿಂತಾನಲ್ಲ ಅನ್ಕೋಬ್ಯಾಡ್ರಿ. ಅದು ಪೂರ ಚಿಕ್ಕವಾಗಿಲಿಂದ ಕಲ್ಕೊಂಡಿವಿ, ಅದಕ್ಕೆ ಬಿಡ್ಲಕ್ಕೆ ಆಗಲೇ ಆಗ್ಯದ.
ಶ್ರೀಕೃಷ್ಣ ಕಾಲೇಜ್.
ಇಲ್ಲ.
ಅಲ್ಲ, ನಿನಗೆ ಗೊತ್ತೇನೆಂದೆ?
ಶ್ರೀಕೃಷ್ಣ ಕಾಲೇಜ್ ಗೊತ್ತಿಲ್ಲ.
ಶಿರವಾಳ ಅಂತ ಇಲ್ಲಿ.
ಜಸ್ಟ್ ಈಗ ಬಂದು ಆಕಾಶ್ ಹಾಸ್ಪಿಟ್ಲಿಗೆ ಮುಟ್ಟಿದ್ವಿ ಗಾಯ್ಸ್. ಒಂದ್ಸಲ ನೋಡ್ರಿ, ಭಾಳ ದಿವಸ ಐತಿ ಇಲ್ಲಿಗೆ ಬರ್ಲಾರ್ದ ನಾನು. ಇವತ್ತು ಬಂದೀನಿ ನೋಡ್ರಿ ಹೆಂಗೈತಿ ಇದು. ಎಲ್ಲಿಗೆ ಬರಬಾರ್ದಂತ ಮಾಡಿದ್ನಿ ನಮ್ಮ ಅಣ್ಣನ ಆಪರೇಷನ್ ಆದ್ಮೇಲೆ ಮತ್ತೆ ತಿರ್ಗಾ ಅದೇ ಹಾಸ್ಪಿಟ್ಲಿಗೆ ಬಂದೆ ನೋಡ್ರಿ ಗಾಯ್ಸ್. ಇಲ್ಲಿ ಸತತ ಒಂದು ತಿಂಗಳ ಏನಿದೆ ಹಾಸ್ಪಿಟ್ಲಾಗ ನಾನು. ಭಾಳ ದಿವಸದ ನೆನಪು. ಇಲ್ಲಿ ಒಂದು ತಿಂಗಳ ಇದೇ ಹಾಸ್ಪಿಟ್ಲಾಗ ಇದ್ದೀನಿ ಗಾಯ್ಸ್ ನಾನು, ನನ್ನ ಹೆಂಡತಿ. ಎದ್ರ ಸಲಕಪ್ಪ ಅಂದ್ರೆ ನಮ್ಮ ಅಣ್ಣಗೆ ಆರಾಮಿರಲಿಲ್ಲ, ಆಕ್ಸಿಡೆಂಟ್ ಆಗಿತ್ತು. ಇದೆಲ್ಲ ಆಪರೇಷನ್ ಆಗಿತ್ತು. ಸಿಕ್ಕಾಪಟ್ಟೆ ಆಕ್ಸಿಡೆಂಟ್ ಆಗಿ ಭಾರಿ ಜೋರು ಬಿದ್ದಿದ್ನಿ. ಇಲ್ಲಿ ಅದನಲ್ಲ ಇವ್ರೇ ಅವ್ರ.
ಮರ್ಲಿಂಗ ಅಲ್ಲಿ ಬಿಡಲ್ಲಂತೆ.
ಎಲ್ಲಿ?
ಅಲ್ಲಿ ಆಗೈತಿ.
ಹಾಸ್ಪಿಟ್ಲ್ ನೋಡ್ರಿ ಗಾಯ್ಸ್. ಅಯ್ಯೋಪ್ಪ, ಮತ್ತೆ ಚೇಂಜ್ ಆಗ್ಯದ, ಸ್ವಲ್ಪ ಚೇಂಜ್ ಆಗ್ಯದ. ನಾ ಮೊದಲು ಇಲ್ಲಿ ನಮ್ಮ ಅಣ್ಣವ್ರನ್ನ ಅಡ್ಮಿಟ್ ಮಾಡಿದಾಗ ಜಾಗ ಒಂದು ಸ್ವಲ್ಪ ನಾರ್ಮಲ್ ಆಗಿತ್ತು, ಈಗ ಸ್ವಲ್ಪ ಚೇಂಜ್ ಆಗ್ಯದ. ಇಲ್ಲಿ ಆಯುಷ್ಮಾನ್ ನಡೀತದೆ ಅಲ್ಲಿ. ಅಲ್ಲಿ ಅವ್ರು ನಮ್ಮ ಮಾಮವ್ರನ್ನ ತೋರಿಸ್ಬೇಕಂತ ಮಾಡಿದ್ನಿ, ಅದು ಆಪ್ರೇಷನ್ ಆಗ್ಯದಲ್ಲ, ಅವ್ರನ್ನ ತೋರಿಸ್ಬೇಕಂತ ಮಾಡಿದ್ನಿ. ಎಲ್ಲಿ ಬಂತು ಅಲ್ಲೇ ಕೊಯ್ದಾರ ಗಾಯ್ಸ್. ಇಲ್ಲಿ ಎಲ್ಲ ಕೊಯ್ದಾರ ಇಲ್ಲಿ. ಆಮೇಲೆ ಈ ಜಾಗದಾಗ ಒಂದು ಪೈಪ್ ಇಟ್ಟಾರ. ಏನು ಒಂದೊಂದು ನಮೂನೆ ಮಾಡ್ಯಾರಪ್ಪ ಅವ್ರು. ನಾವ ನೋಡ್ಲಕ್ಕ ಒಂಥರ ಅನಿಸಿಬಿಡ್ತಿ. ಅದಕ್ಕೆ ಮತ್ತೆ ನಿಮ್ಗೆ ತೋರ್ಸೋದೇನು ದೊಡ್ಡ ಮಾತಲ್ಲ. ಈಗ ಸಿಕ್ಕಾಪಟ್ಟೆ ಗಾಯ ಆಗ್ಯಾವ, ಎಲ್ಲಿ ಬಂತಲ್ಲೇ ಕೊಯ್ದಾರ. ಅದು ಮೊದಲೇ ಸ್ವಲ್ಪ ಕ್ಯಾನ್ಸರ್ ಆಗಿತ್ತಂತ, ಚಿಕ್ಕ ಗಾಯ ಇರೋ ಕಾಲಕ್ಕೆ ಕ್ಯಾನ್ಸರ್ ಆಗ್ಯದಲ್ಲ, ಆಪರೇಷನ್ ಮಾಡ್ರ. ಹೆವಿ ಗಾಯ ಆಗ್ಯದ, ತೋರ್ಸೋದಾಗಿಲ್ಲ, ಬೇಜಾರು ಮಾಡ್ಕ್ಯಕ್ ಹೋಗ್ಬೇಡ್ರಿ. ತೋರ್ಸಂಥದ್ದು ಏನನ್ ಬೇರೆದು ಏನನ್ ಆಗಿತ್ತಂದ್ರೆ ತೋರ್ಸ್ಬೋದಾಗಿತ್ತು. ಇಲ್ಲಿ ಇದು ಮಾರೆಲ್ಲ ಪೈಪ್ ಹಾಕ್ಬಿಟ್ರಲ್ಲ, ಅದು ನಮಗೆ ನೋಡೋಕ್ಕಾಗಲಿಲ್ಲ, ಸಾರಿಪ್ಪ. ಅಲ್ಲಿ ದವಾಖಾನೆ ಬಲ್ಲಿ ಅವ್ರ ಬಲ್ಲಿಗೆ ಹೋಗಿ ಮಾತು ಗೀತು ಆಡಿಸಿ ಮತ್ತೆ ತಿರ್ಗಾ ಊರಿಗೆ ಹೋಗ್ಬೇಕಂತ ಮಾಡಿದ್ವಿ. ಇಲ್ಲಿ ತಾಕ ಬಂದ್ರಿ, ಇಲ್ಲಿ ಬಗಲಾಗ್ಯಾವಪ್ಪ ಸಡ್ಡುಗಳು, ಬಂದು ಮಾತು ಗೀತು ಆಡಿಸ್ಕೊಂತ ಹೋಗ್ರ ಹತ್ತಿನ ಅಂತಂದು ನಮ್ಮ ಮಾವ ಹೇಳಿದ್ನೆ. ಮತ್ತೆ ತಿರ್ಗಾ ಅವ್ರನ್ನ ಬಲ್ಲಿ ಅವ್ರ ಏರಿಯಾಗೆ ಬಂದೀವಿ. ಅವ್ರನ್ನ ಒಂದು ಎರಡು ಮಾತು ಗೀತು ಆಡಿಸಿ, ಇರೋ ಹತ್ರ ಇದ್ರೆ ನಡಿತಿತ್ತು, ಎಲ್ಲ ಹೋಗ್ತಿದ್ವಿ. ದೂರ ಅದಲ್ಲ, ಇಲ್ಲೇಸಿಂದ ಏನಿಲ್ಲ ಅಂದ್ರೆ ಒಂದು 70-80 ಕಿಲೋಮೀಟ್ರ್ ದೂರಲಿಂದ ಬಂದೀವಿ. ಮತ್ತು ಯಾವಾಗ ಬರ್ತವೋ ಯಾವಾಗಿಲ್ಲ, ಒಂದು ಎರಡು ಮಾತನ್ನ ಆಡಿಸ್ಕೊಂಡು ಹೋದ್ರೈತಂತ ಬಂದೀವಿ. ನೋಡ್ರಿ ಗಾಯ್ಸ್, ನಮ್ಮ ಅತ್ತೆ ನಮ್ಮ ಮಾವರ ಇರೋ ಸಡ್ಡು ನೋಡ್ರಿ ಹೆಂಗೈತಿ ಬೆಂಗ್ಳೂರಾಗ.
ಇಲ್ಲೆಲ್ಲ ಹೊಂಟ್ರಲ್ಲ ಇವರೆಲ್ಲ ಮಾತಾಡ್ಸ್ಕೊಂಡ್ ಹೋಗ್ಲಿಕ್ಕೆ ಬಂದ್ವಿ. ಇಷ್ಟೊತ್ತಕ ಹಾಸ್ಪಿಟ್ಲಾಗ ಇದ್ದಿದ್ವಿ, ಅವ್ರನ್ನೆಲ್ಲ ಮಾತಾಡಿಸಿದ್ವಿ ಒಳಗೆ. ಈಗ ಇದು ಟ್ಯಾಂಕಿ ಮುಂದೆನೇ ಅದ. ಪೂರ ಗೋಣಿ ಚೀಲ ಹಾಯ್ಸೇ ಬಿಟ್ರೆ ಇಲ್ಲಿ ಮಾತಾಡಿ. ಬೆಂಗಳೂರಾಗ ಬದುಕು ನೋಡ್ರಿಪ್ಪ ನಮ್ದು ಹೆಂಗದ. ಈ ಥರ ಶೆಡ್ಡಿನಾಗ ಆಯ್ತು ಹಿಂಗೆ ರೂಮ್ ಮಾಡ್ಕದು ಅಲ್ಲಿ ಅಲ್ಲಿ ಎಲ್ಲೆಲ್ಲಿ ಇದ್ದು ಬಿಡೋದು. ಊರಾಗ ಮನೆ ಅದಾವ, ಬೆಂಗ್ಳೂರಿಗೆ ಬಂದ್ರೆ ದುಡ್ಕೊಂಡ್ ತಿನ್ಲಕ್ಕ ಈ ಥರ ಮಾಡ್ಕೋಬೇಕು. ಏನು ಮಾಡೋಕ್ಕಾಗಲ್ಲ, ನಮ್ಮ ಟೈಮ್ ಚೆನ್ನಾಗಿಲ್ಲ. ದುಡ್ಡು ಜಗ್ಗಿದ್ವು ಅಂದ್ರೆ ಹಿಂಗೆ ಯಾಕೆ ಬರ್ತಿದ್ದೀವಿ? ಈಗ ಇದೊಂದು ರೂಮ್ ಇಲ್ಲಿ ಬಗಲಾಗ ಇದೊಂದು ಅದ, ಈಗ ಬಗಲಾಗ ಒಂದು. ಈ ರೂಮ್ ನೋಡ್ರಿ ಹೆಂಗೈತಿ. ಪೂರಾ ಜಾಯಿಂಟ್ ಜಗ್ಗಿ ಮಂದಿ ಅದಾರ ಇವ್ರು, ಹೆವಿ ಮಂದಿ ಅದಾರಲ್ಲ, ಅದಕ್ಕೆ ಸ್ವಲ್ಪ ದೊಡ್ಡದೇ ಕೊಟ್ರ ರೂಮ್. ಇದೊಂದು ಐತ ಇಲ್ಲಿ. ಅವನ ಮಾಲಿಂಗ ನಮ್ಮ ಫ್ರೆಂಡ್ ಮೊನ್ನೆ ಮೊನ್ನೆ ಹೊಸ್ದಾಗಿ ಮದುವೆ ಆಗ್ಯದ, ಹೆಂಡ್ತಿನ ಕರ್ಕೊಂಬಂದಿದ್ನಿ ಬೆಂಗಳೂರಿಗೆ, ಅವ್ನ ರೂಮ್ ಇದೆ. ಮತ್ತೆ ಎದಕ್ಕೆ ಊರಿಗೆ ಹೋಗ್ಯಾರ ಏನು ಅವ್ರ ಹೆಂಗಸ್ರದ್ದು ಎಕ್ಸಾಮ್ ಅದಾವಂತ, ಯಾವ್ದೋ ಫಂಕ್ಷನ್ಕನ ಹೋಗಿದ್ನ, ಹಂಗೆ ಎಕ್ಸಾಮ್ ಮುಗಿತಾವಂತ ಇನ್ನು ಊರಾಗ ಅದಾನ, ಮತ್ತೆ ಯಾವಾಗ ಬರ್ತಾನ. ಅವನದು ರೂಮ್ ಇದೆ. ಟೋಟಲ್ ಈ ಎಲ್ಲ ರೂಮಿಗೆ ಇದೊಂದು ಬಾಕಲ. ಹೆಂಗೈತೆ ನೋಡ್ರಿ ಬೆಂಗಳೂರಾಗ ಜೀವನ ನೋಡ್ರಿ ನಮ್ಮ ಹೆಂಗದ. ಟೈಮ್ ಆಗ್ಯದ, ಹೋಗ್ಬೇಕು. ದಾರಿ ದೂರ ಅದಂದ್ರ ಚಿಕನ್ ತೊಗೊಂಬರ್ತೀವಿ. ಭಾಳ ದಿವ್ಸಕ್ಕೆ ಬಂದ್ರಿ, ಊಟ ಗೀಟ ಮಾಡೇ ಹೋಗ್ರಪ್ಪ ಅಂತ ಅನ್ನಕತ್ತಾರ. ಇಲ್ಲಿ ಅಡಿಗೆ
ಸಣ್ಣದ್ ಕಾಕ್ ಬಡಲೆ, ದೊಡ್ಡದ್ ಕಾಕ್.
ನಡ್ದದ ಅಡಿಗೆ. ಈ ಕಡೆ ಪರಾಟ ಸುಡ್ಲಕತ್ತಾರ. ಅಕ್ಕರ್ ಮೊದಲಿರ್ತಾರೆ ಇಂಥದಕ್ಕೆ, ಮಾಡೋದಂಗೆ ಉಣದಂಗೆ. ಆ ಏನ ಏನಾಯದ?
ಪಿಟ್ಟಾಗ್ಯದ.
ಬಾಯ್ ಅಕ್ಕಲ್ಲ. ಅಡಿಗೆ ರೆಡಿ ಐತೆ, ಎಲ್ಲಾರು ಬರ್ಲಕತ್ತಾರ ನೋಡ್ರಿ ಗಾಯ್ಸ್. ನೋಡ್ರಿ ಇಲ್ಲಿ ಅಡಿಗೆ ಸ್ಮೆಲ್ ಬರ್ತೈತ್ರಲ್ಲ. ಅಡಿಗೆ ಮಾತ್ರ ಸೂಪರ್ ಆಗ್ಯದ. ಎಲ್ಲರೂ ಊಟ ಮಾಡಮ್ ಬರ್ರಿ. ಊಟ ಮಾಡಿದ್ಮ್ಯಾಲ ಮತ್ತೆ ಹೋಗ್ಬೇಕು ನಮ್ಮ ಸೈಟಿಗೆ ನಾವು. ದೂರ ದಾರಿ, ಪಟ್ಟಣ ಊಟ ಮಾಡಿ ಚಲೋ. ಅಲ್ಲಿ ಊಟ ಗೀಟ ಮಾಡಿ ಮತ್ತ ತಿರ್ಗಾ ನಾವಿರೋ ಏರಿಯಾಕ ಈಗ ಜಸ್ಟ್ ಮುಟ್ಟಿ ನೋಡ್ರಿ ಗಾಯ್ಸ್. ಟೈಮು ನಾರ್ಮಲ್ ಆಗಿ 8:30 ಏನ್ ಆಗ್ಯದ.
ಅಲ್ಲಿಂದ ಊಟ ಗೀಟ ಮಾಡಿದ್ರು. ಊಟ ಗೀಟ ಮಾಡಿ ಆಮೇಲೆ ಹೋಗ್ತೀವಿ ಹಂಗ ಹಿಂಗ ಹೇಳಿ ಅಲ್ಲಿಂದ ಮೆಜೆಸ್ಟಿಕ್, ಮೆಜೆಸ್ಟಿಕ್ಲಿಂದ ಇಲ್ಲಿಗೆ ಮೂರು ಬಸ್, ಏನಿಲ್ಲ ಅಂದ್ರೆ ಮೂರು ಬಸ್ ತಿರುಗಿದೀವಿ. ಈಗ ಜಸ್ಟ್ ಬಂದು 8 ಗಂಟೆಗೆ ಮುಟ್ಟಿವಿ. ಇಲ್ಲಿ ಮೊದಲ ಬಗಲನ್ ಸಡ್ಡಿನಾಗಿದ್ವಿ. ಈಗ ಈ ಸಡ್ಡಿಗೆ ಅಲ್ಲಿ ಏನೋ ಪ್ಲಾಸ್ಟಿಂಗ್ ಮಾಡ್ಬೇಕಂತ ನಾಳಿಂತ, ಅದಕ್ಕೆ ಈ ಸಡ್ಡಿಗೆ ಕಳಿಸ್ಯಾರ ನೋಡ್ರಿ. ಸಡ್ಡು ರೆಡಿ ಮಾಡ್ಲಾಕತ್ತೀವಿ. ರೂಮ್ ಸ್ವಲ್ಪ ದೊಡ್ಡದಾದ. ಬೆಳಗಾನ ದಾಮಿ ಕಡಿತಾವಲ್ಲ, ಅದಕ್ಕೆ ಓಡಾಡ್ಲಕ್ಕ ಸ್ವಲ್ಪ ಜಾಗ ಇರಲ್ಲ ಅಂತ. ಈ ವಿಡಿಯೋ ಫುಲ್ಲು ಲಾಂಗ್ ಆಯ್ತು ಅಂತ ತಿಳ್ಕೈತಿ ನಾನು. ಯಾರು ಬೇಜಾರು ಮಾಡ್ಕೋಬೇಡ್ರಿ. ನೋಡ್ರಿ, ಸ್ವಲ್ಪ ಒಂದೊಂದು ಒಂದೊಂದು ದಿವಸ ಇರ್ತಾವ ಲಾಂಗ್, ಏನು ಮಾಡೋಕ್ಕಾಗಲ್ಲ. ದೂರ ಹೋಗಿವಲ್ಲ, ಸ್ವಲ್ಪ ಏನೋ ಒಂದು ಸ್ವಲ್ಪ ಉದ್ದ ಆಗಿರುತ್ತೆ ಆಟೆ, ಮತ್ತೇನಿಲ್ಲ. ಈ ವಿಡಿಯೋ ಯಾರಿಗೆ ಇಷ್ಟ ಆಗ್ಯದ, ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ರಿ. ಆದಷ್ಟು ಬೇಗ 1000 ಸಬ್ಸ್ಕ್ರೈಬರ್ಸ್ ಮುಟ್ಟಿಸ್ತಾರೆ ಅಂತ ಹೇಳ್ತಾ ಈ ವ್ಲಾಗ್ನ ಎಂಡ್ ಮಾಡೋಣ ಗಾಯ್ಸ್. ಬಾಯ್.